Big boss ಯಾಕೆ sir?
Basically what I feel is ಜನಗಳ ಮುಖದಲ್ಲಿ ನಗು ಇಲ್ಲ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ನಮಸ್ಕಾರ Karnataka. CM, CM, ex CM.
ಊರ್ನವ್ನೆಲ್ಲ ಚೆನ್ನಾಗಿ ಜಮಾಯಿಸಿದ್ಯಾ ಕಣ.
Basavaraj Bommai CM.
ಅರೆ ಬುಲಾವ್ ಬೇ.
ಬಸವರಾಜ್ ಬೊಮ್ಮಾಯಿ, ನಿಮ್ಮ ಮಗನ ನಿಲ್ಲಿಸಿ, ಓಕೆ? ನಿಮ್ಮ ನಿಜವಾದ ಸ್ವರೂಪ ನೀವೇ ತೋರಿಸ್ಕೊಳ್ತೀರಾ.
ತಗೋ 10 ರೂಪಾಯಿ, 10 ರೂಪಾಯಿ ಇಟ್ಕೋ.
ಸ್ಟೇ ತಗೊಂಬರೋದು ನಿಮ್ಮ ಅಧಿಕಾರ, ನಿಮ್ಮನ್ನು ಸೋಲ್ಸೋದು ನಮ್ಮ ಅಧಿಕಾರ.
ಮುಚ್ಕೊಂಡು ಹೋಗಲು ಹೋಗೋ ಹೋಗಲೇ ಹೋಗ.
ನಮ್ಮ ನಿಜವಾದ ರಾಜಕಾರಣಿ ಅಂಬರೀಷಣ್ಣ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಮುನಿ ಜೈಲಿನ ಒಳಗಡೆ, ದರ್ಶನ್ ಜೈಲಿನ ಹೊರಕ್ಕೆ.
ನನ್ನ ಮ್ಯಾಟ್ರ್ ಏನು? ನನ್ನ ಮ್ಯಾಟ್ರ್ ಏನು? ನನ್ನ ಮ್ಯಾಟ್ರ್ ಏನು?
ಮುನಿ ಕೇಸ್ ಮೇಲೆ ಕೇಸ್ ಹಾಕ್ಸ್ಕೊಂತವನೇ. ದರ್ಶನ ಮೋಸ್ಟ್ಲಿ ತಾನು ಮಾಡಿದಿರೋ ತಪ್ಪಿಗೆ ಹೊರಗಡೆ ಬರ್ತಾನೆ ಅಂತ ಹೇಳ್ತೀನಿ.
ಇವನ್ ಎಲ್ಲಿಂದ ಉದ್ಭವ ಆದ? ಒಂದು ಕೂತ್ಕೊಂಡು ಗೀತ್ಕೊಂಡು ಏನೋ ನಿಮ್ಮನ್ನ ಕರ್ಸ್ಬಿಟ್ಟು ನಾನು ಎಕ್ಸ್ಪ್ಲೇಷನ್ ಕೊಡ್ಬೇಕಾಗಿಲ್ಲ.
ಅಯ್ಯಪ್ಪ, ಮುಂಚೆ ಬಸವರಾಜ ಬೊಮ್ಮಾಯಿ MLA ಆಗಿದ್ದ, ಈಗ ರಿಸೈನ್ ಮಾಡೋನು MP ಆಗಿದ್ದಾನೆ. ಈಗ ಮಗನೇನೋ ನಿಲ್ಸ್ಬೇಕು ರೀ ಬೊಮ್ಮಾಯಿ ಅವ್ರೆ, ಹೆಂಗ್ರಿ ಫೇಸ್ ಮಾಡ್ತೀರಾ ಅಲ್ಲಿ ಎಷ್ಟೇ ತಗೊಂಬಂದು?
ಬಂದಿರೋದ್ರಿಂದ ಮಾಮ ಅಂತಾನೆ ಕರೆಯೋದು. ಸೊ ಅದನ್ನ ಹಾಗೆ ಕರಿತೀವಿ.
ಅಲ್ರಿ, ಒಂದ್ ತೂಕ ಇರ್ಬೇಕಲ್ಲ ಬಸವರಾಜ ಬೊಮ್ಮಾಯಿ ಅವ್ರೆ, ಒಂದ್ ತೂಕ ಇರ್ಬೇಕಲ್ವಾ? ಯಾವ ಮುಖ ಇಟ್ಕೊಂಡು ಕ್ಯಾನ್ವಾಸ್ ಮಾಡ್ತೀರಾ?
ಸಿಎಂ ಬೊಮ್ಮಾಯಿ ಕ್ಷೇತ್ರದಲ್ಲಿ ಕಿಚ್ಚ ಸುದೀಪ್ ಅವರ ಹವಾ ಇವತ್ತು. ಬೊಮ್ಮಾಯಿ ಪರ ನಟ ಕಿಚ್ಚ ಸುದೀಪ್ ಪ್ರಚಾರವನ್ನ ಮಾಡಿದ್ದಾರೆ. ಬೊಮ್ಮಾಯಿ ಪರ ರೋಡ್ ಶೋ ನಡೆಸಿದ್ದಾರೆ.
ಸ್ಟೇ ತಗೊಂಬಂದು, and what is your explanation on stay? Stay ಯಾಕೆ ತಗೊಂಬಂದ್ರಿ? ಏನ್ ವಿಚಾರ ಅದು ನೀವೇ ಹೇಳಿ.
ಮಿಕ್ಕಿದ್ದು ನಮ್ಮ ಸುದೀಪ್, ಕಿಚ್ಚ ಸುದೀಪ್. ಕಿಚ್ಚ ಸುದೀಪ್ ಅವರು ಮನದಾಳದ ಮಾತುಗಳನ್ನು ತಮ್ಮ ಹತ್ರ ಹಂಚಿಕೊಳ್ತಾರೆ.
ಜಾಸ್ತಿ ಆಯ್ತು ನಿಂದು. ಫೈನಾನ್ಸ್ ಮಾಡ್ತಾ ಇರೋದು ಯಾರು?
ನೀನು.
ನಿಂದೇನ್ ಕೆಲ್ಸ?
ನೀನ್ ಹೇಳಿದ್ ಮಾಡೋದು.
ಮುಚ್ಕೊಂಡು ಹೋಗಲು ಹೋಗೋ ಹೋಗಲೇ.
ಅಷ್ಟೇ.